Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅಭಿಮಾನಿ ಸ್ಥಿತಿ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತದೆ. ದೇಹಾಭಿಮಾನ ನಿಮ್ಮನ್ನು ಕಂಗಾಲಾಗುವಂತೆ ಮಾಡುತ್ತದೆ. ಆದ್ದರಿಂದ ಆತ್ಮ ಅಭಿಮಾನಿಗಳಾಗಿ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಅಭ್ಯಾಸ ಅಶರೀರಿಯಾಗಲು ಬಹಳಷ್ಟು ಸಹಾಯವನ್ನು ಮಾಡುತ್ತದೆ? ಉತ್ತರ, ಸ್ವಯಂವನ್ನು ಸದಾ ಪಾತ್ರಧಾರಿ ಎಂದು ತಿಳಿದುಕೊಳ್ಳಿ. ಹೇಗೆ ಪಾತ್ರಧಾರಿಗಳು ತಮ್ಮ ಪಾತ್ರ ಮುಗಿದ ತಕ್ಷಣ ಆ ಡ್ರೆಸ್ಸನ್ನು ಬಿಟ್ಟು ಬಿಡುತ್ತಾರೆ, ಅದೇ ರೀತಿ ಮಕ್ಕಳಾದ ನೀವೀಗ ಇದೇ ಮಾತಿನ ಅಭ್ಯಾಸವನ್ನು ಮಾಡಿ. ಕರ್ಮ ಪೂರ್ಣ ಆದ ತಕ್ಷಣ ಹಳೆಯ ಶರೀರ ಅನ್ನುವಂತಹ ವಸ್ತ್ರವನ್ನು ತ್ಯಾಗ ಮಾಡಿ ಅಶರೀರಿಯಾಗಿ ಬಿಡಿ. ಆತ್ಮರಾದ ನಾವು ಪರಸ್ಪರ ಸಹೋದರರಾಗಿದ್ದೇವೆ ಅನ್ನುವ ಅಭ್ಯಾಸದಲ್ಲಿ ಸ್ಥಿತಾಗಿ ಪಾವನರಾಗುವುದಕ್ಕೋಸ್ಕರ ಸಹಜ ಸಾಧನ ಅಂದರೆ ನಾವೆಲ್ಲರೂ ಸಹೋದರರಾಗಿದ್ದೇವೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ಆಗಿದೆ. ಶರೀರವನ್ನು ನೋಡಿದಾಗ ವಿಕಾರಿ ವಿಚಾರ ಮನಸ್ಸಿನಲ್ಲಿ ನಡೆಯುತ್ತದೆ. ಆದ್ದರಿಂದ ನೀವೀಗ ಅಶರೀರಿಗಳಾಗಿ. Omshanti. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಏಕೆಂದರೆ ಈಗ ಮಕ್ಕಳು ಬಹಳಷ್ಟು ಬುದ್ಧಿಹೀನರಾಗಿದ್ದೀರಾ. ಐದು ಸಾವಿರ ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ಇದೇ ರೀತಿ ಜ್ಞಾನವನ್ನು ತಿಳಿಸಿದ್ದರು ಮತ್ತು ಐದು ಸಾವಿರ ವರ್ಷದ ಮೊದಲು ಕೂಡ ದೈವಿ ಕರ್ಮವನ್ನು ಮಾಡುವುದನ್ನು ಪರಮಾತ್ಮ ತಂದೆ ನಮಗೆ ಕಲಿಸಿದ್ದರು. ನೀವೆಲ್ಲರೂ ದೇವಿ ದೇವತಾ ಧರ್ಮದಲ್ಲೇ ಮೊದಲು ಪಾತ್ರವನ್ನು ಅಭಿನಯ ಮಾಡಲು ಬಂದಿದ್ದೀರಿ. ನಂತರ ನಾಟಕದ ಪ್ಲಾನ್ನ ಅನುಸಾರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಕಲೆಗಳನ್ನು ಕಡಿಮೆ ಮಾಡಿಕೊಳ್ಳುತ್ತಾ ಈಗ ಪ್ರತ್ಯಕ್ಷದಲ್ಲಿ ಸಂಪೂರ್ಣ ಕಲಾಹೀನರಾಗಿದ್ದೀರಾ. ಏಕೆಂದರೆ ಇದು ತಮೋ ಪ್ರಧಾನ ರಾವಣನ ರಾಜ್ಯ ಆಗಿದೆ. ರಾವಣನ ರಾಜ್ಯ ಮೊದಲು ಸತೋ ಪ್ರಧಾನ ಆಗಿತ್ತು, ನಂತರ ಈ ರಾಜ್ಯ ಸತೋ ರಜೋ ತಮೋದಲ್ಲಿ ಬರುತ್ತದೆ. ಈಗ ಎಲ್ಲರೂ ಕೂಡ ಸಂಪೂರ್ಣ ತಮೋ ಪ್ರಧಾನ ಆಗಿದ್ದಾರೆ. ಈಗ ಈ ಜಗತ್ತಿನ ಅಂತಿಮ ಸಮಯ ಬಂದಿದೆ. ಈಗ ರಾವಣ ರಾಜ್ಯದ ಅಂತ್ಯ ಆಗುತ್ತದೆ. ಇದಕ್ಕೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಈ ರಾವಣ ರಾಜ್ಯಕ್ಕೆ ಅಸುರಿ ರಾಜ್ಯ ಎಂದು ಕರೆಯಲಾಗುತ್ತದೆ. ರಾವಣನನ್ನು ಸುಡುವಂತಹ ಫ್ಯಾಷನ್ ಭಾರತದಲ್ಲೇ ಇದೆ. ರಾಮ ರಾಜ್ಯ ಮತ್ತು ರಾವಣ ರಾಜ್ಯ ಎಂದು ಭಾರತದ ನಿವಾಸಿಗಳೇ ಹೇಳುತ್ತಾರೆ. ಸತ್ಯುಗದಲ್ಲಿ ರಾಮರಾಜ್ಯ ಇರುತ್ತದೆ, ಕಲಿಯುಗದಲ್ಲಿ ರಾವಣ ರಾಜ್ಯ ಇದೆ. ಇದೆಲ್ಲ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆಗೂ ಕೂಡ ಆಶ್ಚರ್ಯ ಆಗುತ್ತದೆ. ಒಳ್ಳೊಳ್ಳೆ ಮಕ್ಕಳು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ತಮ್ಮ ಅದೃಷ್ಟಕ್ಕೆ ಅಡ್ಡರೇಖೆಯನ್ನು ಎಳೆದುಕೊಳ್ಳುತ್ತಾರೆ. ರಾವಣನಿಗೆ ವಶಾಗಿ ಅವಗುಣಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಯಾರು ಜ್ಞಾನವನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ತಮ್ಮ ಅದೃಷ್ಟಕ್ಕೆ ಅಡ್ಡರೇಖೆಯನ್ನು ಎಳೆದುಕೊಂಡು ರಾವಣನ ಅವಗುಣಗಳಿಗೆ ಅಂಟಿಕೊಂಡು ಬಿಡುತ್ತಾರೆ.
ದೈವಿ ಗುಣಗಳ ಬಗ್ಗೆ ಮಕ್ಕಳು ಸ್ವಯಂ ವರ್ಣನೆ ಮಾಡುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೇ ದೇವತೆಗಳಾಗಿದ್ದೀರಿ, ನೀವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಪರಮಾತ್ಮ ತಂದೆ ನೀವು ಏಕೆ ತಮೋ ಪ್ರಧಾನ ಆಗಿದ್ದೀರಾ ಅನ್ನುವ ಅಂತರವನ್ನು ನಿಮಗೆ ತಿಳಿಸಿದ್ದಾರೆ. ಸತೋ ಪ್ರಧಾನ ಆತ್ಮರಾಗಿದ್ದ ನೀವು ಏಕೆ ತಮೋ ಪ್ರಧಾನರಾಗಿದ್ದೀರಾ ಅನ್ನುವುದನ್ನು ಪರಮಾತ್ಮ ತಂದೆ ನಿಮಗೆ ತಿಳಿಸಿದ್ದಾರೆ. ಇದು ರಾವಣ ರಾಜ್ಯ ಆಗಿದೆ. ರಾವಣ ನಮ್ಮೆಲ್ಲರಿಗೂ ಬಹಳ ದೊಡ್ಡ ಶತ್ರು ಆಗಿದ್ದಾರೆ. ರಾವಣ ಭಾರತ ದೇಶವನ್ನು ಇಷ್ಟೊಂದು ಕಂಗಾಲಾದಂತಹ ದೇಶವನ್ನಾಗಿ ಮಾಡಿದ್ದಾನೆ. ರಾವಣ ಭಾರತ ದೇಶವನ್ನು ಇಷ್ಟೊಂದು ತಮೋ ಪ್ರಧಾನ ದೇಶವನ್ನಾಗಿ ಮಾಡಿದ್ದಾನೆ. ರಾಮರಾಜ್ಯದಲ್ಲಿ ಇಷ್ಟೆಲ್ಲ ಜನ ಮನುಷ್ಯರು ಇರುವುದಿಲ್ಲ. ರಾಮರಾಜ್ಯದಲ್ಲಿ ಒಂದೇ ಧರ್ಮ ಇರುತ್ತದೆ. ಈ ಸಮಯದಲ್ಲಿ ಎಲ್ಲರಲ್ಲೂ ಭೂತಗಳು ಪ್ರವೇಶವನ್ನು ಮಾಡಿದೆ. ಕ್ರೋಧ, ಲೋಭ, ಮೋಹ ಇದೆಲ್ಲ ಭೂತ ಆಗಿದೆ. ಆತ್ಮರಾದ ನಾವು ಅವಿನಾಶಿ ಆತ್ಮರಾಗಿದ್ದೇವೆ. ಈ ಶರೀರ ವಿನಾಶಿ ಶರೀರ ಆಗಿದೆ ಅನ್ನುವ ಮಾತನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ ಅನ್ನುವುದನ್ನು ಎಲ್ಲರೂ ಮರೆತಿದ್ದಾರೆ. ಯಾರು ಆತ್ಮ ಅಭಿಮಾನಿ ಆಗುವುದೇ ಇಲ್ಲ. ಎಲ್ಲರೂ ಬಹಳಷ್ಟು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ದೇಹಾಭಿಮಾನ ಮತ್ತು ಆತ್ಮ ಅಭಿಮಾನಕ್ಕೆ ಹಗಲು ರಾತ್ರಿಯಷ್ಟು ಅಂತರ ಇದೆ. ಆತ್ಮ ಅಭಿಮಾನಿಯಾದಂತಹ ದೇವಿ ದೇವತೆಗಳು ಇಡೀ ವಿಶ್ವಕ್ಕೆ ಮಾಲೀಕರಾಗಿರುತ್ತಾರೆ. ದೇಹಾಭಿಮಾನಕ್ಕೆ ವಶ ಆದಾಗ ಎಲ್ಲರೂ ಕಂಗಾಲಾಗಿ ಬಿಡುತ್ತಾರೆ. ಭಾರತ ದೇಶ ಚಿನ್ನದ ಪಕ್ಷಿಯಾಗಿತ್ತು. ಬಲೆ ಎಲ್ಲರೂ ಭಾರತ ದೇಶ ಚಿನ್ನದ ಪಕ್ಷಿಯಾಗಿತ್ತು ಎಂದು ಹೇಳುತ್ತಾರೆ. ಆದರೆ ಭಾರತ ದೇಶದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಾರತ ಯಾವಾಗ ಚಿನ್ನದ ಪಕ್ಷಿಯಾಗಿತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವತಂದೆ ಬರುವುದೇ ನಮ್ಮನ್ನು ದೈವಿ ಬುದ್ಧಿಯವರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಿಮ್ಮನ್ನು ನಾನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಲಕ್ಷ್ಮೀನಾರಾಯಣರಿಗೆ ಈ ರಾಜ್ಯವನ್ನು ಯಾರು ನೀಡಿದರು ಅನ್ನುವ ಮಾತನ್ನು ಎಂದಾದರೂ ಕೇಳಿದ್ದೀರಾ? ಲಕ್ಷ್ಮೀನಾರಾಯಣರು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಅಂತಹ ಯಾವ ಕರ್ಮವನ್ನು ಮಾಡಿದರು? ಇದು ಕರ್ಮದ ಮಾತಾಗಿದೆ. ಮನುಷ್ಯರು ಅಸುರಿ ಕರ್ಮವನ್ನು ಮಾಡುತ್ತಾರೆ. ಮನುಷ್ಯರು ಮಾಡುವಂತಹ ಅಸುರಿ ಕರ್ಮ ವಿಕರ್ಮ ಆಗಿಬಿಡುತ್ತದೆ. ಸತ್ಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಸತ್ಯುಗದಲ್ಲಿ ಕರ್ಮದ ಲೆಕ್ಕ ಇರುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ನಾವು ವಿಕರ್ಮವನ್ನು ಮಾಡುವುದಿಲ್ಲ. ಆದ್ದರಿಂದ ಸತ್ಯುಗದಲ್ಲಿ ಕರ್ಮದ ಲೆಕ್ಕಾಚಾರ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಅನೇಕರು ಯಜ್ಞದಲ್ಲಿ ವಿಘ್ನವನ್ನು ಹಾಕುತ್ತಾರೆ. ಅನೇಕರು ಶಿವಶಂಕರ ಇಬ್ಬರು ಒಬ್ಬರೇ ಎಂದು ಹೇಳುತ್ತಾರೆ. ಅರೆ, ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಶಿವನನ್ನು ಒಂಟಿಯಾಗಿ ತೋರಿಸುತ್ತಾರೆ. ಶಂಕರ ಮತ್ತು ಪಾರ್ವತಿಯನ್ನು ಒಟ್ಟಿಗೆ ತೋರಿಸಲಾಗುತ್ತದೆ. ಶಿವ ಮತ್ತು ಶಂಕರ ಇಬ್ಬರ ಕರ್ತವ್ಯ ಬೇರೆ ಬೇರೆ ಆಗಿದೆ. ಮಿನಿಸ್ಟರ್ನ ಕರ್ತವ್ಯ ಮತ್ತು ರಾಷ್ಟ್ರಪತಿಯ ಕರ್ತವ್ಯ ಒಂದೇ ಆಗಲು ಹೇಗೆ ಸಾಧ್ಯ? ಮಿನಿಸ್ಟರ್ ಮತ್ತು ರಾಷ್ಟ್ರಪತಿ ಒಂದೇ ಕರ್ತವ್ಯವನ್ನು ಮಾಡುತ್ತಾರೆ ಎಂದು ಎಂದಾದರೂ ಯಾರಾದರೂ ಹೇಳುತ್ತಾರೇನು? ಇಲ್ಲ. ಇಬ್ಬರ ಪದವಿ ಸಂಪೂರ್ಣ ಬೇರೆ ಬೇರೆ ಆಗಿದೆ ಅಂದ ಮೇಲೆ ಇಬ್ಬರ ಕರ್ತವ್ಯ ಕೂಡ ಬೇರೆ ಬೇರೆ ಆಗಿದೆ. ಅದೇ ರೀತಿ ಶಿವನ ಕರ್ತವ್ಯವೇ ಬೇರೆ, ಶಂಕರನ ಕರ್ತವ್ಯವೇ ಬೇರೆ. ಇಬ್ಬರ ಪದವಿ ಸಂಪೂರ್ಣ ಬೇರೆ ಬೇರೆ ಆಗಿದೆ. ಶಿವಶಂಕರ ಇಬ್ಬರು ಒಬ್ಬರೇ ಆಗಲು ಹೇಗೆ ಸಾಧ್ಯ? ಅಂದ ಮೇಲೆ ಶಿವಶಂಕರ ಇಬ್ಬರು ಒಬ್ಬರೇ ಆಗಿದ್ದಾರೆ ಎಂದು ನೀವು ಏಕೆ ಹೇಳುತ್ತೀರಾ? ನಿಮಗೆ ಗೊತ್ತಿದೆ, ಯಾರು ರಾಮನ ಸಂಪ್ರದಾಯದಲ್ಲಿ ಬರುವಂತಹ ಆತ್ಮರಲ್ಲವೋ ಅವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಸುರಿ ಸಂಪ್ರದಾಯದವರು ನಿಮಗೆ ನಿಂದನೆಯನ್ನು ಮಾಡುತ್ತಾರೆ. ಅಸುರಿ ಸಂಪ್ರದಾಯದವರು ಯಜ್ಞದಲ್ಲಿ ವಿಘ್ನವನ್ನು ಹಾಕುತ್ತಾರೆ. ಏಕೆಂದರೆ ಅವರಲ್ಲಿ ಪಂಚವಿಕಾರ ಇದೆ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ. ದೇವತೆಗಳ ಪದವಿ ಬಹಳಷ್ಟು ಶ್ರೇಷ್ಠ ಪದವಿಯಾಗಿದೆ. ನಿಮಗೆ ಗೊತ್ತಿದೆ, ಮೊದಲು ನಾವು ಬಹಳಷ್ಟು ವಿಕಾರಿಗಳಾಗಿದ್ದೆವು. ವಿಕಾರದಿಂದ ಎಲ್ಲರೂ ಕಲಿಯುಗದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸನ್ಯಾಸಿಗಳು ಕೂಡ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸನ್ಯಾಸಿಗಳು ಸತ್ಯುಗದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಸನ್ಯಾಸಿಗಳಿಗೆ ಸತ್ಯುಗದ ಬಗ್ಗೆ ಗೊತ್ತಿಲ್ಲ. ಎಲ್ಲರೂ ಹೇಳುತ್ತಾರೆ ಸತ್ಯುಗ ಸದಾ ಇದೆ ಎಂದು. ಹೇಗೆ ಶ್ರೀಕೃಷ್ಣ ಎಲ್ಲಾ ಕಡೆ ಇದ್ದಾರೆ, ರಾಧೆ ಕೂಡ ಎಲ್ಲಾ ಕಡೆ ಸದಾ ಇದ್ದಾರೆ ಎಂದು ಹೇಳುತ್ತಾರೋ ಅದೇ ರೀತಿ ಸತ್ಯುಗ ಸದಾ ಇದೆ ಎಂದು ಹೇಳುತ್ತಾರೆ. ಈ ರೀತಿ ಜಗತ್ತಿನಲ್ಲಿ ಅನೇಕ ಮತಗಳಿದೆ, ಅನೇಕ ಧರ್ಮ ಇದೆ. ಅರ್ಧ ಕಲ್ಪ ದೈವಿ ಮತ ಇರುತ್ತದೆ. ಆ ದೈವಿ ಮತ ಈಗ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ನೀವೀಗ ಬ್ರಹ್ಮನ ಮುಖವಂಶಾವಳಿಗಳಾಗಿದ್ದೀರಾ. ನಂತರ ನೀವೇ ವಿಷ್ಣು ವಂಶಿಯಾಗುತ್ತೀರಾ. ನಂತರ ನೀವೇ ಚಂದ್ರವಂಶಿಯಾಗುತ್ತೀರಾ. ಪರಮಾತ್ಮ ತಂದೆ ಈಗ ಎರಡು ಮನೆತನವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ಒಂದು ಕುಲವನ್ನು ಸ್ಥಾಪನೆ ಮಾಡುತ್ತಾರೆ. ಈ ಕುಲಕ್ಕೆ ಬ್ರಾಹ್ಮಣ ಕುಲ ಎಂದು ಕರೆಯುತ್ತೇವೆ. ಇದೊಂದೇ ಬ್ರಾಹ್ಮಣ ಕುಲ ಆಗಿದೆ. ಈಗ ಒಂದೇ ಒಂದು ಬ್ರಾಹ್ಮಣ ಕುಲವನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ. ಈ ಬ್ರಾಹ್ಮಣ ಕುಲಕ್ಕೆ ಮನೆತನ ಎಂದು ಕರೆಯುವುದಿಲ್ಲ. ಈ ಬ್ರಾಹ್ಮಣ ಕುಲಕ್ಕೆ ವಂಶ ಎಂದು ಕರೆಯುವುದಿಲ್ಲ. ಏಕೆಂದರೆ ಬ್ರಾಹ್ಮಣರು ರಾಜ್ಯವನ್ನು ಆಳುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮಲ್ಲೂ ಕೂಡ ಕೆಲವರು ಮಾತ್ರ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ತಮ್ಮ ಜೀವನವನ್ನು ಸುಧಾರಣೆ ಮಾಡಿಕೊಳ್ಳುವುದೇ ಇಲ್ಲ. ಕೆಲವು ಮಕ್ಕಳಲ್ಲಿ ಯಾವುದಾದರೂ ಒಂದು ವಿಕಾರದ ಭೂತ ಹಾಗೆ ಉಳಿದುಕೊಳ್ಳುತ್ತದೆ. ಕೆಲವರಲ್ಲಿ ಲೋಭದ ಭೂತ ಇದೆ, ಕೆಲವರಲ್ಲಿ ಕ್ರೋಧದ ಭೂತ ಇದೆ. ಸತ್ಯುಗದಲ್ಲಿ ಯಾವ ಪ್ರಕಾರದ ಭೂತವೂ ಇರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಇರುತ್ತಾರೆ. ದೇವತೆಗಳು ಬಹಳಷ್ಟು ಸುಖಿಗಳಾಗಿರುತ್ತಾರೆ. ಭೂತಗಳು ದುಃಖವನ್ನು ಕೊಡುತ್ತದೆ. ಕಾಮದ ಭೂತ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಕೊಡುತ್ತದೆ. ಅಂದ ಮೇಲೆ ಈ ಕಾಮ ವಿಕಾರದಿಂದ ಮುಕ್ತ ಆಗಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೀರಾ ಎಂದು ತಿಳಿದುಕೊಳ್ಳಿ. ಪರಸ್ಪರರನ್ನು ಸಹೋದರ ಸಹೋದರಿ ಎಂದು ತಿಳಿದುಕೊಂಡಾಗ ನಿಮ್ಮ ದೃಷ್ಟಿ ವಿಕಾರಿ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೇವೆ ಎಂದು ತಿಳಿದುಕೊಂಡಾಗ ನಾವು ಯಾರನ್ನು ಅಪವಿತ್ರ ದೃಷ್ಟಿಯಿಂದ ನೋಡಲು ಸಾಧ್ಯ ಇಲ್ಲ. ಆದರೆ ಪ್ರತಿಯೊಂದು ಮಾತಿನಲ್ಲೂ ಸಾಹಸ ಉಳ್ಳವರಾಗಬೇಕು. ಪ್ರತಿಯೊಂದು ಮಾತಿನಲ್ಲೂ ಮಕ್ಕಳಿಗೆ ಧೈರ್ಯ ಇರಬೇಕು. ಕೆಲವರು ಹೇಳುತ್ತಾರೆ, ನೀವು ಮದುವೆಯನ್ನು ಮಾಡಿಕೊಳ್ಳದೇ ಇದ್ದರೆ ಮನೆಯನ್ನು ಬಿಟ್ಟು ಹೋಗಿ ಎಂದು. ಆದರೆ ಮನೆಯನ್ನು ಬಿಟ್ಟರೂ ಪರವಾಗಿಲ್ಲ, ವಿಕಾರಕ್ಕೆ ವಶ ಆಗಬಾರದು ಅನ್ನುವ ಧೈರ್ಯ ಮಕ್ಕಳಲ್ಲಿ ಇರಬೇಕು. ಈಗ ನೀವು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಮಕ್ಕಳಾದ ನೀವೀಗ ಬಹಳಷ್ಟು ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಈಗ ಎಲ್ಲವೂ ಮಣ್ಣು ಪಾಲಾಗುತ್ತದೆ. ಕೆಲವರು ಬಹಳ ಚೆನ್ನಾಗಿ ಸಾಹಸವನ್ನು ಇಟ್ಟುಕೊಂಡು ಪುರುಷಾರ್ಥ ಮಾರ್ಗದಲ್ಲಿ ಮುಂದೆ ಹೋಗುತ್ತಾರೆ. ಕೆಲವರು ಸಾಹಸವನ್ನು ಇಟ್ಟುಕೊಂಡು ಪುರುಷಾರ್ಥವನ್ನು ಮಾಡುತ್ತಾ ಪುನಃ ಫೇಲಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ತಂದೆ ಹೇಳಿದಂತೆ ಮಕ್ಕಳು ಕಾರ್ಯವನ್ನು ಮಾಡದೇ ಇದ್ದಾಗ ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳು ಸಂಪೂರ್ಣ ಯೋಗದಲ್ಲಿ ಸ್ಥಿತ ಆಗಿಲ್ಲ. ಭಾರತದ ಪ್ರಾಚೀನ ರಾಜಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈ ಯೋಗದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈ ಶಿಕ್ಷಣ ಸಂಪಾದನೆಗೆ ಆಧಾರ ಆಗಿದೆ. ಶಿಕ್ಷಣದ ಮೂಲಕ ನೀವು ನಂಬರ್ ವಾರಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಪರಸ್ಪರರನ್ನು ಸಹೋದರ ಸಹೋದರಿ ಎಂದು ತಿಳಿದುಕೊಂಡಾಗ ಸಹೋದರ ಸಹೋದರಿಯ ಸಂಬಂಧದಲ್ಲೂ ಕೂಡ ಬುದ್ಧಿ ಚಂಚಲ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳನ್ನು ಈ ಸಂಬಂಧಕ್ಕಿಂತ ಉನ್ನತ ಸ್ಥಿತಿಗೆ ಕರೆದುಕೊಂಡು ಹೋಗುತ್ತಾರೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ಅನ್ಯರನ್ನು ನಿಮ್ಮ ಸಹೋದರ ಆತ್ಮರು ಎಂದು ತಿಳಿದುಕೊಳ್ಳಿ. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಆಗ ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗುವುದಿಲ್ಲ. ಎಲ್ಲರೂ ನನ್ನ ಸಹೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನು ನೋಡಿದಾಗ ನಮ್ಮ ದೃಷ್ಟಿ ವಿಕಾರಿ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ಶರೀರವನ್ನು ನೋಡಿದಾಗ ಮನಸ್ಸಿನಲ್ಲಿ ವಿಕಾರದ ವಿಚಾರ ಬರುತ್ತದೆ. ಶರೀರವನ್ನು ನೋಡಿದಾಗ ಮನಸ್ಸಿನಲ್ಲಿ ಅಪವಿತ್ರ ವಿಚಾರಗಳು ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಅಶರೀರಿ ಭವ, ಆತ್ಮ ಅಭಿಮಾನಿ ಭವ. ನೀವೀಗ ಅಶರೀರಿಯಾಗಿ ಆತ್ಮ ಅಭಿಮಾನಿಯಾಗಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ. ಶರೀರದ ಮೂಲಕ ನೀವು ಪಾತ್ರವನ್ನು ಅಭಿನಯ ಮಾಡಿದ್ದೀರಾ. ಶರೀರದ ಮೂಲಕ ನಾವೀಗ ಪಾತ್ರವನ್ನು ಅಭಿನಯ ಮಾಡಬೇಕು. ಪುನಃ ಶರೀರದಿಂದ ಭಿನ್ನ ಆಗಿ ಬಿಡಬೇಕು. ಹೇಗೆ ಲೌಕಿಕ ಜಗತ್ತಿನ ಪಾತ್ರಧಾರಿಗಳು ತಮ್ಮ ಪಾತ್ರ ಮುಗಿದ ತಕ್ಷಣ ಡ್ರೆಸ್ಸನ್ನು ಚೇಂಜ್ ಮಾಡುತ್ತಾರೆ, ಅದೇ ರೀತಿ ನೀವೀಗ ಈ ಹಳೆಯ ಶರೀರ ಅನ್ನುವ ಡ್ರೆಸ್ಸನ್ನು ಬಿಟ್ಟು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ಸಮಯದಲ್ಲಿ ಆತ್ಮ ತಮೋ ಪ್ರಧಾನ ಆಗಿದೆ, ಶರೀರ ಕೂಡ ತಮೋ ಪ್ರಧಾನ ಆಗಿದೆ. ತಮೋ ಪ್ರಧಾನ ಆತ್ಮ ಮುಕ್ತಿಗೆ ಹೋಗಲು ಸಾಧ್ಯ ಇಲ್ಲ. ತಮೋ ಪ್ರಧಾನ ಆತ್ಮಕ್ಕೆ ಮುಕ್ತಿ ಸಿಗಲು ಸಾಧ್ಯ ಇಲ್ಲ.
ಆತ್ಮ ಪವಿತ್ರ ಆದಾಗ ಮಾತ್ರ ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ. ಅಪವಿತ್ರ ಆತ್ಮರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಇಂಥವರು ಬ್ರಹ್ಮಾಂಡದಲ್ಲಿ ಲೀನ ಆದರು ಎಂದು ಅಸತ್ಯವನ್ನು ಹೇಳುತ್ತಾರೆ. ಒಬ್ಬರೂ ಕೂಡ ಬ್ರಹ್ಮಾಂಡಕ್ಕೆ ಈಗಲೇ ಹೋಗಲು ಸಾಧ್ಯ ಇಲ್ಲ. ಹೇಗೆ ಬ್ರಹ್ಮಾಂಡದಲ್ಲಿ ಆತ್ಮರ ವೃಕ್ಷ ಇದೆಯೋ ಅದೇ ರೀತಿ ಇದು ಮಾನವ ವಂಶವೃಕ್ಷ ಆಗಿದೆ. ಈ ಎಲ್ಲಾ ಜ್ಞಾನದ ಮಾತು ಬ್ರಾಹ್ಮಣ ಮಕ್ಕಳಾದ ನಿಮಗೆ ಗೊತ್ತಿದೆ. ಭಗವದ್ಗೀತೆಯಲ್ಲಿ ಬ್ರಾಹ್ಮಣರ ಹೆಸರನ್ನು ಎಲ್ಲೂ ತೋರಿಸುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರಜಾಪಿತ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಅಂದ ಮೇಲೆ ಬ್ರಹ್ಮನ ಮೂಲಕ ಅವಶ್ಯವಾಗಿ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಬ್ರಾಹ್ಮಣರಾದ ನೀವು ನಿರ್ವಿಕಾರಿಗಳಾಗಿದ್ದೀರಾ. ಜಗತ್ತಿನಲ್ಲಿರುವಂತಹ ಬ್ರಾಹ್ಮಣರು ವಿಕಾರಿ ಬ್ರಾಹ್ಮಣರಾಗಿದ್ದಾರೆ. ನೀವೀಗ ನಿರ್ವಿಕಾರಿಗಳಾಗುವುದಕ್ಕೋಸ್ಕರ ಬಹಳಷ್ಟು ಪೆಟ್ಟನ್ನು ಸಹನೆ ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ಎಲ್ಲರ ನಾಮರೂಪವನ್ನು ನೋಡಿದರೆ ನಿಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಕಾರದ ವಿಕಲ್ಪಗಳು ಉತ್ಪನ್ನ ಆಗುತ್ತದೆ. ನೀವು ಅನ್ಯರ ನಾಮರೂಪವನ್ನು ನೋಡಿದಾಗ ಮನಸ್ಸಿನಲ್ಲಿ ಅಲ್ಲಸಲ್ಲದ ವ್ಯರ್ಥ ಸಂಕಲ್ಪ, ವಿಕಾರದ ಸಂಕಲ್ಪ ಉತ್ಪನ್ನ ಆಗುತ್ತದೆ. ಸಹೋದರ ಸಹೋದರಿ ಅನ್ನುವ ಸಂಬಂಧದಲ್ಲಿ ನೀವಿದ್ದರೂ ಕೂಡ ನೀವು ಕೆಳಗಡೆ ಬೀಳುತ್ತೀರಾ. ಪರಸ್ಪರರನ್ನು ಸಹೋದರ ಸಹೋದರಿ ಎಂದು ತಿಳಿದುಕೊಂಡಾಗಲೂ ಕೂಡ ನೀವು ಕೆಳಗಡೆ ಬೀಳುತ್ತೀರಾ. ಅನೇಕ ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನಾನು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಬಿಟ್ಟೆ, ಬಾಬಾ ನಾನು ವಿಕಾರಕ್ಕೆ ವಶಾಗಿ ಮುಖವನ್ನು ಕಪ್ಪು ಮಾಡಿಕೊಂಡೆ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಪರಮಾ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಾಹ ಮಕ್ಕಳಾದ ನಿಮಗೆ ನಾನು ತಿಳಿಸಿದ್ದೆ, ನೀವು ಪರಸ್ಪರ ಸಹೋದರ ಸಹೋದರಿ ಅನ್ನುವ ಸಂಬಂಧದಲ್ಲಿ ಸ್ಥಿತಾಗಿ ಎಂದು. ಪುನಃ ನೀವು ಇಂತಹ ಕೆಟ್ಟ ಕಾರ್ಯವನ್ನು ಮಾಡಿದ್ದೀರಾ ಎಂದು ತಂದೆ ತಿಳಿಸುತ್ತಾರೆ. ಯಾರು ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ವಿಕಾರಕ್ಕೆ ವಶ ಆಗುತ್ತಾರೋ ಅವರು ಕಠಿಣ ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ಹೇಗೆ ಯಾರಾದರೂ ಕೆಟ್ಟ ಕೆಲಸವನ್ನು ಮಾಡಿದರೆ ಅಂಥವರನ್ನು ಜೈಲಿಗೆ ಹಾಕಲಾಗುತ್ತದೆ. ಭಾರತ ದೇಶ ಬಹಳಷ್ಟು ಪವಿತ್ರ ದೇಶ ಆಗಿತ್ತು. ಆ ಪವಿತ್ರ ದೇಶವನ್ನು ನಾನೇ ಸ್ಥಾಪನೆ ಮಾಡಿದ್ದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸ್ಥಾಪನೆ ಮಾಡಿದಂತಹ ಪವಿತ್ರ ದೇಶಕ್ಕೆ ಶಿವಾಲಯ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಈಗ ಯಾರಿಗೂ ಕೂಡ ಈ ಜ್ಞಾನ ಗೊತ್ತಿಲ್ಲ. ಈಗ ಜಗತ್ತಿನಲ್ಲಿ ಯಾರು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಇನ್ನು ಶಾಸ್ತ್ರದಲ್ಲಿ ಏನೆಲ್ಲ ಜ್ಞಾನ ಇದೆಯೋ ಅದೆಲ್ಲ ಭಕ್ತಿ ಮಾರ್ಗದ ಕರ್ಮಕಾಂಡ ಆಗಿದೆ. ಸತ್ಯುಗದಲ್ಲಿ ಎಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತಾರೆ. ಆದ್ದರಿಂದ ಸತ್ಯುಗದಲ್ಲಿ ಯಾರೂ ಸದ್ಗತಿಗೋಸ್ಕರ ಪುರುಷಾರ್ಥವನ್ನು ಮಾಡುವುದಿಲ್ಲ. ಈ ಸಮಯದಲ್ಲಿ ನೀವೆಲ್ಲರೂ ಗತಿ ಮತ್ತು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಏಕೆಂದರೆ ಈಗ ಎಲ್ಲರೂ ದುರ್ಗತಿಯಲ್ಲಿ ಇದ್ದಾರೆ. ಗಂಗಾ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಅಂದ ಮೇಲೆ ಗಂಗಾ ನದಿ ಯಾರಿಗಾದರೂ ಸದ್ಗತಿಯನ್ನು ನೀಡುತ್ತದೆಯೇನು? ಗಂಗಾ ನದಿ ಯಾರನ್ನಾದರೂ ಪಾವನ ಮಾಡುತ್ತದೆಯೇನು? ಜಗತ್ತಿನ ಜನ ಯಾವ ಜ್ಞಾನದ ಮಾತನ್ನೂ ತಿಳಿದುಕೊಂಡಿಲ್ಲ.
ನಿಮ್ಮಲ್ಲೂ ಕೂಡ ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ಯಾರು ಸ್ವಯಂ ಜ್ಞಾನವನ್ನು ತಿಳಿದುಕೊಂಡಿಲ್ಲವೋ ಅವರು ಅನ್ಯರಿಗೆ ಹೇಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ? ಆದ್ದರಿಂದ ಯಾರಿಗೆ ಜ್ಞಾನ ಅರ್ಥ ಆಗಿಲ್ಲವೋ ಅವರಿಗೆ ಜ್ಞಾನವನ್ನು ಹೇಳಲು ಬಾಬಾ ಕಳಿಸುವುದಿಲ್ಲ. ಗಾಯನ ಕೂಡ ಇದೆ. ಬಾಬಾ ನೀವು ಬಂದರೆ ನಾವು ನಿಮ್ಮ ಶ್ರೀಮತದಂತೆ ನಡೆದು ದೇವತೆ ಆಗುತ್ತೇವೆ ಎಂದು ಈಶ್ವರ ತಂದೆಯ ಸಮ್ಮುಖದಲ್ಲಿ ನೀವು ಗಾಯನವನ್ನು ಮಾಡುತ್ತೀರಾ. ದೇವತೆಗಳು ಸತ್ಯುಗದಲ್ಲಿ ನಿವಾಸವನ್ನು ಮಾಡುತ್ತಾರೆ. ದೇವತೆಗಳು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಇದ್ದರು. ಈ ಸಮಯದಲ್ಲಿ ಎಲ್ಲರೂ ಹೆಚ್ಚಾಗಿ ಕಾಮ ವಿಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅನೇಕರಿಗೆ ಕಾಮ ವಿಕಾರವನ್ನು ತ್ಯಾಗ ಮಾಡಿ ಜೀವನವನ್ನು ನಡೆಸಲು ಸಾಧ್ಯ ಆಗುತ್ತಿಲ್ಲ. ಅನೇಕರಿಗೆ ಕಾಮ ವಿಕಾರವನ್ನು ಬಿಟ್ಟು ಇರಲು ಸಾಧ್ಯ ಆಗುವುದಿಲ್ಲ. ಈ ವಿಕಾರ ಅನ್ನುವುದು ಎಲ್ಲರಿಗೂ ತಂದೆ ತಾಯಿಯ ಆಸ್ತಿಯಾಗಿದೆ. ಕಲಿಯುಗದಲ್ಲಿ ತಂದೆ ತಾಯಿ ಮಕ್ಕಳಿಗೆ ನೀಡುವಂತಹ ಆಸ್ತಿ ಅಂದರೆ ವಿಕಾರದ ಆಸ್ತಿಯಾಗಿದೆ. ಈಗ ನಿಮಗೆ ರಾಮ ಆದಂತಹ ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತಿದೆ. ರಾಮ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪವಿತ್ರತೆಯ ಆಸ್ತಿ ಸಿಗುತ್ತಿದೆ. ಸತ್ಯುಗದಲ್ಲಿ ವಿಕಾರದ ಮಾತೇ ಇರುವುದಿಲ್ಲ. ಭಕ್ತರು ಹೇಳುತ್ತಾರೆ ಶ್ರೀಕೃಷ್ಣ ಭಗವಂತ ಆಗಿದ್ದಾರೆ ಎಂದು. ನೀವೀಗ ಶ್ರೀಕೃಷ್ಣನ ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ತೋರಿಸುತ್ತೀರಾ. ಅರೆ, ಭಗವಂತ ತಂದೆ ನಿರಾಕಾರ ಆಗಿದ್ದಾರೆ. ಪರಮಾತ್ಮ ತಂದೆಯ ಹೆಸರು ಶಿವ ಆಗಿದೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಕರುಣೆ ಬರುತ್ತದೆ, ಏಕೆಂದರೆ ಪರಮಾತ್ಮ ತಂದೆ ದಯಾಹೃದಯಿಯಾಗಿದ್ದಾರೆ. ಈಗ ನೀವೆಲ್ಲರೂ ಬಹಳ ಒಳ್ಳೆಯ ತಿಳುವಳಿಕೆ ಉಳ್ಳಂತಹ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆಯ ಬಳಿ ಅನೇಕ ತಿಳುವಳಿಕೆ ಉಳ್ಳಂತಹ ಒಳ್ಳೆಯ ಮಕ್ಕಳಿದ್ದಾರೆ. ಇಲ್ಲಿ ಜ್ಞಾನದ ವೈಭವ ಬಹಳ ಚೆನ್ನಾಗಿದೆ. ಯಾರಲ್ಲಿ ಜ್ಞಾನ ಮತ್ತು ಯೋಗದ ಶಕ್ತಿ ಇದೆಯೋ ಅವರು ಅನೇಕರನ್ನು ಆಕರ್ಷಣೆ ಮಾಡುತ್ತಾರೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿತಿದ್ದಾರೋ, ಓದಿದ್ದಾರೋ, ಬರೆದಿದ್ದಾರೋ ಅವರಿಗೆ ಚೆನ್ನಾಗಿ ಸತ್ಕಾರ ಪ್ರಾಪ್ತಿಯಾಗುತ್ತದೆ. ಅವಿದ್ಯಾವಂತರಿಗೆ ಸತ್ಕಾರ ಪ್ರಾಪ್ತಿಯಾಗುವುದಿಲ್ಲ. ನಿಮಗೆ ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಎಲ್ಲರೂ ಅಸುರಿ ಸಂಪ್ರದಾಯದವರಾಗಿದ್ದಾರೆ. ಆದ್ದರಿಂದ ಸ್ವಲ್ಪವೂ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಶಿವ ಮತ್ತು ಶಂಕರ್ನ ಅಂತರ ಸಂಪೂರ್ಣ ಸ್ಪಷ್ಟವಾಗಿದೆ. ಶಿವ ತಂದೆ ಮೂಲವತನದ ನಿವಾಸಿಯಾಗಿದ್ದಾರೆ, ಶಂಕರ ಸೂಕ್ಷ್ಮ ವತನದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಅಂದ ಮೇಲೆ ಶಿವಶಂಕರ ಇಬ್ಬರು ಒಬ್ಬರೇ ಆಗಲು ಹೇಗೆ ಸಾಧ್ಯ? ಈ ಕಲಿಯುಗಿ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ರಾವಣ ನಮ್ಮೆಲ್ಲರಿಗೂ ಶತ್ರು ಆಗಿದ್ದಾರೆ. ಎಲ್ಲರೂ ರಾವಣನ ಅಸುರಿ ಸಂಪ್ರದಾಯದವರೇ ಆಗಿದ್ದಾರೆ. ರಾವಣನ ಅಸುರಿ ಸಂಪ್ರದಾಯದವರು ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಈಗ ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಸಮಾನ ದೈವಿ ಸಂಪ್ರದಾಯದವರನ್ನಾಗಿ ಮಾಡುತ್ತಾರೆ. ಸತ್ಯುಗದಲ್ಲಿ ರಾವಣ ಇರುವುದಿಲ್ಲ. ಅರ್ಧ ಕಲ್ಪದವರೆಗೂ ನೀವು ರಾವಣನನ್ನು ಸುಡುತ್ತೀರಾ. ರಾಮರಾಜ್ಯ ಸತ್ಯುಗದಲ್ಲಿ ಇರುತ್ತದೆ. ಗಾಂಧೀಜಿ ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಿದ್ದರು. ಆದರೆ ರಾಮರಾಜ್ಯವನ್ನು ಹೇಗೆ ಸ್ಥಾಪನೆ ಮಾಡಲು ಸಾಧ್ಯ ಅನ್ನುವುದು ಗಾಂಧೀಜಿಗೆ ಗೊತ್ತಿರಲಿಲ್ಲ. ಏಕೆಂದರೆ ಗಾಂಧೀಜಿಗೆ ಆತ್ಮ ಅಭಿಮಾನಿಯಾಗುವಂತಹ ಶಿಕ್ಷಣ ಯಾರಿಂದಲೂ ಪ್ರಾಪ್ತಿಯಾಗಲಿಲ್ಲ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಿ.
ಈ ಸಂಗಮ ಯುಗ ಉತ್ತಮರಾಗುವಂತಹ ಯುಗ ಆಗಿದೆ. ಪರಮಾತ್ಮ ತಂದೆ ಎಷ್ಟು ಪ್ರೀತಿಯಿಂದ ಜ್ಞಾನವನ್ನು ತಿಳಿಸುತ್ತಾರೆ. ಗಳಿಗೆ ಗಳಿಗೆಗೂ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಗಳಿಗೆ ಗಳಿಗೆಗೂ ಬಹಳಷ್ಟು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ, ನೀವು ಚಮತ್ಕಾರವನ್ನು ಮಾಡಿದ್ದೀರಾ. ಬಾಬಾ, ಮೊದಲು ನಾನು ಕಲ್ಲು ಬುದ್ಧಿಯ ಆತ್ಮ ಆಗಿದ್ದೆ, ನೀವೀಗ ನನ್ನನ್ನು ಬಹಳಷ್ಟು ಶ್ರೇಷ್ಠ ಆತ್ಮನನ್ನಾಗಿ ಮಾಡುತ್ತಿದ್ದೀರಾ. ನಿಮ್ಮ ಮತವನ್ನು ಬಿಟ್ಟು ನಾನು ಬೇರೆ ಯಾರ ಮತದಂತೆಯೂ ನಡೆಯುವುದಿಲ್ಲ ಬಾಬಾ ಎಂದು ಪರಮಾತ್ಮ ತಂದೆಗೆ ನೀವೀಗ ಹೇಳಬೇಕು. ಬಾಬಾ, ನಿಮ್ಮ ಮತವನ್ನು ಬಿಟ್ಟು ನಾವು ಅನ್ಯರ ಮತದಂತೆ ನಡೆಯುವುದಿಲ್ಲ. ಅಂತ್ಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ದೈವಿ ಮತದಂತೆ ನಡೆಯುತ್ತಿದ್ದಾರೆ ಎಂದು. ನೀವೀಗ ಬಹಳ ಒಳ್ಳೆಯ ಜ್ಞಾನದ ಮಾತನ್ನು ತಿಳಿಸುತ್ತೀರಾ. ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀವೀಗ ನೀಡುತ್ತೀರಾ. ನೀವೀಗ ಎಲ್ಲರ ನಡತೆಯನ್ನು ಸುಧಾರಣೆ ಮಾಡುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೃಷ್ಟಿಯನ್ನು ಶುದ್ಧ ಮತ್ತು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಎಂದು ಯಾರ ನಾಮರೂಪವನ್ನು ನೋಡದೆ ಅಶರೀರಿಯಾಗುವಂತಹ ಅಭ್ಯಾಸವನ್ನು ಮಾಡಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಸೋದರ ಆತ್ಮರ ಜೊತೆಗೆ ಮಾತನಾಡಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಸಮ್ಮುಖದಲ್ಲಿರುವಂತಹ ಆತ್ಮನನ್ನು ಸೋದರ ಆತ್ಮ ಎಂದು ತಿಳಿದುಕೊಂಡು ಅವರ ಜೊತೆಗೆ ಮಾತನಾಡಬೇಕು. ಸೆಕೆಂಡ್ ಪಾಯಿಂಟ್, ಸರ್ವರ ಸತ್ಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಜ್ಞಾನ ಮತ್ತು ಯೋಗದ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ದೈವಿ ಗುಣಗಳಿಂದ ಸಂಪನ್ನ ಆಗಬೇಕು. ನಡತೆಯನ್ನು ಸುಧಾರಣೆ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಕಾಯಿಲೆಯ ಕಾನ್ಶಿಯಸ್ ಆಗುವ ಬದಲು ಖುಷಿ ಖುಷಿಯಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುವಂತಹ ಆತ್ಮ ಅಭಿಮಾನಿಗಳಾಗಿ. ಈ ತನು ಬಹಳಷ್ಟು ಹಳೆಯ ತನು ಆಗಿದೆ. ಪ್ರತಿಯೊಬ್ಬರಿಗೂ ಯಾವುದಾದರೂ ಒಂದು ಪ್ರಕಾರದ ಕಾಯಿಲೆ ಅಂತೂ ಇದ್ದೇ ಇದೆ. ಕೆಲವರಿಗೆ ಸಣ್ಣ ಕಾಯಿಲೆ ಇದೆ, ಕೆಲವರಿಗೆ ದೊಡ್ಡ ಕಾಯಿಲೆ ಇದೆ. ಆದರೆ ತನುವಿನ ಪ್ರಭಾವ ಮನಸ್ಸಿನ ಮೇಲೆ ಆದರೆ ನೀವು ಡಬ್ಬಲ್ ರೋಗಿಗಳಾಗುತ್ತೀರಾ. ಆಗ ಕಾಯಿಲೆಯ ಕಾನ್ಶಿಯಸ್ ಉಳ್ಳವರು ಆಗುತ್ತೀರಾ. ಆದ್ದರಿಂದ ಎಂದು ಮನಸ್ಸಿನಲ್ಲಿ ಕಾಯಿಲೆಯ ಸಂಕಲ್ಪ ಉತ್ಪನ್ನ ಆಗಬಾರದು. ಆಗ ನಿಮಗೆ ಆತ್ಮ ಅಭಿಮಾನಿಗಳು ಎಂದು ಕರೆಯಲಾಗುತ್ತದೆ. ಕಾಯಿಲೆಯನ್ನು ನೋಡಿ ಎಂದೂ ಭಯಪಡಬೇಡಿ. ಕಾಯಿಲೆ ಬಂದಾಗ ಸ್ವಲ್ಪ ಔಷಧಿ ಅನ್ನುವಂತಹ ಹಣ್ಣನ್ನು ತಿಂದು ಕಾಯಿಲೆಗೆ ಬೀಳ್ಕೊಡುಗೆಯನ್ನು ಕೊಟ್ಟು ಬಿಡಿ. ಖುಷಿ ಖುಷಿಯಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿಯೊಂದು ಗುಣ ಪ್ರತಿಯೊಂದು ಶಕ್ತಿಯ ಅನುಭವವನ್ನು ಮಾಡುವುದು ಅಂದರೆ ಅನುಭವಿ ಮೂರ್ತಿಗಳಾಗುವುದು. ನಾವೀಗ ಅನುಭವಿ ಮೂರ್ತಿ ಆತ್ಮರಾಗಬೇಕು. ಅದಕ್ಕೋಸ್ಕರ ಪ್ರತಿಯೊಂದು ಗುಣ ಮತ್ತು ಶಕ್ತಿಯ ಅನುಭವವನ್ನು ಮಾಡಬೇಕು. ಒಳ್ಳೆಯದು. Omshanti.